ಜನರನ್ನ, ನಮ್ಮೆಲ್ಲರನ್ನ ರಂಜಿಸಿದಂತಹ ಅತ್ಯುತ್ತಮ ನಿರ್ದೇಶಕನಿಗೆ ನೀಡುವಂತಹ ಪ್ರಶಸ್ತಿ ಇದು.
ಅತ್ಯುತ್ತಮ ನಿರ್ದೇಶಕ ಚಿತ್ರ ಅಂದ್ರೆ ನಾವು ಹೇಳಬಾರ್ದ? ಓಕೆ, ಅತ್ಯುತ್ತಮ ನಿರ್ದೇಶನ ವಿಜಯ್ ಕುಮಾರ್ ಭೀಮಾ.
ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ 6ನೇ ವರ್ಷದ Uni Ventures presents Chandanavana Film Critics Academy Awards ನ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ವಿಜಯ್ ಕುಮಾರ್ ಸರ್. ಭೀಮಾ ಚಿತ್ರದ ಮೂಲಕ ಮತ್ತಷ್ಟು ಭರವಸೆಯನ್ನ ಮೂಡಿಸಿದಂತಹ ನಮ್ಮ ಹೆಮ್ಮೆಯ ಕನ್ನಡದ ನಿರ್ದೇಶಕರು ವಿಜಯ್ ಕುಮಾರ್ ಸರ್ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಭೀಮಾ ಸಿನಿಮಾದ ಮೂಲಕ ಮತ್ತಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನ ನೀಡಿದವರು ವಿಜಯ್ ಕುಮಾರ್ ಸರ್. ಹಾಗಾಗಿ ಇದೀಗ ಅತ್ಯುತ್ತಮ ನಿರ್ದೇಶನಕ್ಕಾಗಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದೀರಾ Vijay Kumar sir. Hearty congratulations.
Thank you. ಇಲ್ಲ, ಕೆಲಸಗಳು ಮಾತಾಡಕ್ಕೆ ನನಗೆ ಮಾತು ಬರಲ್ಲ. ಎಲ್ರಿಗೂ ತುಂಬಾ thanks. Chandanavana team ಮತ್ತೆ ಹಂಸಲೇಖ ಸರ್ ಫಸ್ಟ್ ಟೈಮ್ ನನಗೆ ಇದು ಅವಾರ್ಡ್ ಕೊಡ್ತಾರೆ. ನನಗೊಂದು ಲೈಫಲ್ಲಿ ಒಂದು ಅಚೀವ್ಮೆಂಟ್ ಇದೆ. ಸಲಗ ಆದ್ಮೇಲೆ ಭೀಮಾ. ನಾನು ಒಂದು ಜ್ಞಾಪಿಸ್ಕೋತೀನಿ, ನಾನು ನಟ ಆಗ್ಬೇಕು ಅಂತ ಎಲ್ಲ ಪತ್ರಕರ್ತರ ಸುಮಾರು ಜನದ ಹತ್ರ ಹೋಗ್ತಿದ್ದೆ, ಕೇಳ್ತಿದ್ದೆ, ಪರಿಚಯ ಇರಲಿಲ್ಲ ಆಗ. ಸ್ಪೆಷಲಿ ಈ ಅವಾರ್ಡ್ನ ಅವ್ರಿಗೆ ಅರ್ಪಿಸ್ಬೇಕು, ಯಾಕಂದ್ರೆ ತುಂಗ ರೇಣುಕಾ ಅಕ್ಕ ಅಂತ ಒಬ್ರಿದ್ದಾರೆ ಪತ್ರಕರ್ತರು, ತುಂಬಾ ಹಿರಿಯ ಪತ್ರಕರ್ತರು. ಅವ್ರ ಮನೆಗೆ ಹೋಗಿ ಒಂದ್ಸರಿ ಕೇಳಿದ್ದೆ, ನಾನು ನಟನೆ ಮಾಡ್ಬೇಕು, ಎಲ್ರದ್ದು ಬರೀತೀರ, ನಂದೊಂದು ಬರ್ಕೊಡಿ ಅಂದಾಗ, ನೀನೇನ್ ಮಾಡಿದ್ಯಾ ಅಂದ್ರೆ ಏನೂ ಮಾಡಿಲ್ಲ ಅಂದೆ. ಸರಿ, ಯಾವ ಫೋಟೋ ಇದು ಕೊಡಿ ನೋಡೋಣ ಅಂತ. ಅದ್ಯಾವ್ದೋ ಒಂದು ಫೋಟೋ ಕೊಟ್ಟೆ, ಅದ್ ನನಗ್ ಮಾತ್ರ ಚೆನ್ನಾಗ್ ಕಾಣ್ತಾ ಇತ್ತು. ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಬರೆದ್ರು, ತುಂಬಾ ಚೆನ್ನಾಗಿ ಬರೆದ್ರು ಅದನ್ನ ನನ್ನ ಬಗ್ಗೆ. ಅದು ನಾನು ಒಂದು ತಿಂಗಳ ಕಾದು ಅದು ನಾನೇ ಒಂದು 10 ಪುಸ್ತಕ ತಗೊಂಡು ಬೇಕು ಬೇಕು ಅಂತ ಎಲ್ರಿಗೂ ಕೊಟ್ಟು ಓದಿಸ್ದೆ, ಹಿಂಗೆ ಮಾಡ್ತಾ ಇದೀನಿ ಅಂತ. ಸೊ ಪತ್ರಕರ್ತರ ವಲಯ ಅಂದಾಗ ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಈ ಅವಾರ್ಡ್ನ ಸ್ಪೆಷಲಿ ನಾನು ತುಂಗ ರೇಣುಕಾ ಅಕ್ಕ ಅವ್ರಿಗೆ, ನನ್ನ ತಾಯಿಗೆ, ಶಿವಣ್ಣನಿಗೆ, ಗೀತಕ್ಕನಿಗೆ, ಯಾಕಂದ್ರೆ ನಮ್ಮ ಸಿನಿಮಾಲ್ ಅವ್ರ ಕಾರ್ಡ್ ಯಾವಾಗ್ಲೂ ಹಾಕಿ ಹಾಕ್ತೀನಿ.
ಮತ್ತೆ ಎಲ್ಲ ಆ ಪ್ರೋತ್ಸಾಹ ನೀಡಿದಂತ ಎಲ್ಲರಿಗೂ ಖುಷಿ ಆಗತ್ತೆ ನನಗೆ. ಮತ್ತೆ ನಾನು ನಿರ್ದೇಶನ ಅನ್ನೋದೇ ಇನ್ನೊಬ್ಬರನ್ನ ನೋಡ್ ಕಲಿದ ನಿರ್ದೇಶನ. ಅದರಲ್ಲಿ ಅವಾಗ ನಮ್ಗೆ ಚಾನ್ಸ್ ಕೊಟ್ಟಂತ ನಾಗೇಂದ್ರ ಪ್ರಸಾದ್ ಸರ್ ಇಲ್ಲೇ ಇದ್ದಾರೆ. ಅಂಬಿ ಅಂತ ಒಂದು cinema ಗೆ ಎಲ್ಲಾ ನಿರ್ದೇಶಕರನ್ನ ನೋಡಿ ನಾನು ಕಲ್ತಿರೋದು ಮತ್ತೆ ನನ್ನ ಪ್ರಯತ್ನಗಳಷ್ಟೇ ಇದು. ಇನ್ನೊಂದಷ್ಟು ಪ್ರಯತ್ನ ಮಾಡಬೇಕು ಅಂತ ಆಶೀರ್ವಾದದಿಂದ ಕಾಯ್ತಾ ಇದ್ದೀನಿ. ನನಗೆ ಗಣೇಶನಿಗೆ ಕೊಟ್ಟಾಗ ಒಂದೇ ಖುಷಿ ಆಯ್ತು, ಇವತ್ತು ದುನಿಯಾ ಮುಂಗಾರು ಮಳೆ ತಗೊಂಡಷ್ಟು ಖುಷಿ ಆಗಿದೆ ನಮ್ಗೆ. ನಿಮ್ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ಎಲ್ಲ ವಿಜಯ್ ಭರಮಸಾಗರ ಆಗ್ಬೋದು, ಶರಣುಳ್ಳೂರು ಆಗ್ಬೋದು, ಶ್ಯಾಮ್ ಆಗ್ಬೋದು. ಶ್ಯಾಮ್ ಅಂತೂ ದೊಡ್ಡ ಕ್ರಿಟಿಕ್ ಯಾವಾಗ್ಲೂ. ಸಕ್ಕತ್ತಾಗಿದೆ ಬಾಸ್ ಅಂದ್ಬಿಟ್ಟು ಬೇರೆ ಬರ್ದ್ಬಿಡೋರು. ಏ ಯಾಕ್ರಿ ಅಂದ್ರೆ, ಇಲ್ಲ ಬಾಸ್ ನಾನೇನ್ ಮಾಡ್ಲಿ, ಇರೋದಂಗೆ ನಾನು ಬರ್ದಿದ್ದೀನಿ ಅಂದ್ಬಿಡೋರು. ಒಳ್ಳೆ ರಾಮಾಯಣ ಆಯ್ತಲ್ಲಪ್ಪ ಅಂತಿದ್ದೆ ನಾನು. ಫಸ್ಟ್ ಕೊಡೋ ಕರ್ದಾಗ್ಲೇ ಕೇಳಿದೆ, ಅಪ್ಪ ಸುಮ್ ಸುಮ್ನೆ ಕರೆಯಂಗಿದ್ರೆ ನಾನ್ ಬರಲ್ಲ ಅಂತ. ಅವಾಗಲೂ ದೂರ ಆಗ್ಬಿಟ್ಟು, ನಿಮ್ಗೆ ಯಾಕೆ ಬನ್ನಿ ನೋಡೋಣ ನಿಮ್ಗೆ ತೋರಿಸ್ತೀನಿ ಅಂದ್ರು. ಇಲ್ಲ ನೀವು ಯಾವಾಗ್ಲೂ ಹೇಳ್ದಂಗೆ ನಡ್ಕೊಂಡಿಲ್ಲ ಅಂದ್ರೆ ನನ್ ಖುಷಿ ಏನಂದ್ರೆ, ಪತ್ರಕರ್ತರು is like again cinema ದ ಒಂದು ತುಂಬಾ ಶಾರ್ಪ್ ಆಗಿ ನೋಡುವಂತ ಒಂದು ಸ್ಥಾನ, ಅಂದ್ರೆ ಒಂದು ಆರ್ಮಿ ತರ ನೀವು. ನನ್ಗೆ ಒಂದನಿಸ್ತು ಕೊನೆಗೆ, ಪರವಾಗಿಲ್ಲಪ್ಪ ದೇವರಿದ್ದಾನೆ, ಅವಾರ್ಡ್ಗೂ ದೇವರಿದ್ದಾನೆ ಅಂತ. ಸುಮಾರು ಅವಾರ್ಡ್ಗಳು ಬರ್ಲಿಲ್ಲ ಇವಾಗ. ಇವತ್ತು ನೀವೆಲ್ಲ ಸೇರಿ ಕೊಡ್ತಿರೋದೇ ತುಂಬಾ ದೊಡ್ಡ ವಿಷಯ. ನಾನು ಮೊನ್ನೆ ಬಂದಾಗ್ಲೂ ಕೇಳ್ಕೊಂಡೆ, ಬರೀ ಕನ್ನಡ ಮಾತ್ರ ಅಲ್ಲ, ಸುಮಾರು ಮಲಯಾಳಂ cinema ಗೆ ನಮ್ಮ ಬೆಂಗಳೂರು ವಾಸ್ತು ಆಗಿದೆ. ಇವಾಗ ಸುಮಾರು cinema ಸೂಪರ್ ಡೂಪರ್ ಹಿಟ್ ಆಗಿರೋದು ಮಲಯಾಳಂ cinema ನಮ್ಮ ಬೆಂಗಳೂರಿಂದ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಭಾಷೆಗೂ ಅವಾರ್ಡ್ ಮಾಡಿ ಅವ್ರು ಬರದೇ ಇದ್ರು ಪರವಾಗಿಲ್ಲ, ಕೊಟ್ಟು ಕಳಿಸಿ ಅವ್ರಿಗೆ. ಯಾಕಂದ್ರೆ ಪತ್ರಕರ್ತರು ಮಾಡೋದೇ ದೊಡ್ಡ ವಿಷಯ, ತುಂಬಾ ದೊಡ್ಡ ವಿಷಯ. ಒಂದ್ ಕಡೆ ನಿಮ್ ಮೇಲೆ ಕೋಪನೂ ಇರುತ್ತೆ, ಒಂದ್ ಕಡೆ ಭಯನೂ ಇರುತ್ತೆ, ಯಾಕಪ್ಪ ಬೇಕು ಇವ್ರ ಸವಾಸ ಅಂತ. ಒಂದ್ಸರಿ ಪ್ರೀತಿನೂ ಇರುತ್ತೆ. ಇದೆಲ್ಲ ಸೇರಿ ನೀವು ಕೊಟ್ಟಾಗ ಇದು ತುಂಬಾ ಸಾರ್ಥಕ ಅನ್ಸುತ್ತೆ ನನಗೆ. ಸೊ ಹಂಗಾಗಿ thank you, thank you very much.
ಈಗ ಕೊನೆಯ Yes please sir.
Madam, ಒಂದ್ second. ನಮ್ಮ ವಿಜಿಗೆ ಭೀಮಾ cinema ಬಂದಿದೆ. ನಾನು ಸಲಗಾಗಿ ಎಕ್ಸ್ಪೆಕ್ಟ್ ಮಾಡಿದ್ದೆ. Because ಒಬ್ಬ ಹೀರೋ ಡೈರೆಕ್ಟರ್ ಆಗಿ ಕೆಲಸ ಮಾಡೋದಿದೆಯಲ್ಲ, ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಅಂಡ್ ಸಲಗಾಗ್ ಬರ್ಬೇಕಿತ್ತು, ಈಗ ಬಂದಿದೆ. ಇನ್ನು ಮಾಡೋ cinema ಗೆಲ್ಲ ಕಮರ್ಷಿಯಲಿನೂ ಸಕ್ಸಸ್ ಆಗಬೇಕು, ಒಳ್ಳೊಳ್ಳೆ ಕ್ರಿಟಿಕ್ ಅವಾರ್ಡ್ ಬರಲಿ ವಿಜಿ ನನಗೆ.
ನನ್ನ ಜೊತೆ ಕೆಲಸ ಮಾಡಿದಂತ ನನ್ನ ಇಡೀ ಡೈರೆಕ್ಷನ್ ಟೀಮ್ಗೂ ಕೂಡ ಇದನ್ನು ಅರ್ಪಿಸ್ತೀನಿ. Thank you very much.
Thank you, thank you so much sir. ಇಲ್ಲೇ ಇರಬೇಕು. ಇದೀಗ ನೀವೆಲ್ಲರೂ ಕಾಯ್ತಾ ಇರುವಂತಹ ಕೊನೆಯ ಹಾಗೂ ವೆರಿ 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 ಇಂಪಾರ್ಟೆಂಟ್ ಪ್ರಶಸ್ತಿ, ಜೀವಮಾನ ಸಾಧನೆ ಪ್ರಶಸ್ತಿ. ಅದನ್ನ ನೀಡೋದಕ್ಕೂ ಮುನ್ನ ನಮ್ಮ ಈ ವರ್ಣರಂಜಿತ ವೇದಿಕೆಯಲ್ಲಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ 2 ನಿಮಿಷದಲ್ಲಿ ಆ ಕೆಲಸವನ್ನು ಮುಗಿಸ್.